ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ ಪರ್ಮಿಷನ್ ತಗೋ ಇದು ಹಿಂದೇನೆ ಮಾಡಿತ್ತು ಎರಡು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡ್ಲಿಲ್ಲ ಯಾಕ್ರಿ ಮಾಡ್ಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಬಿಜೆಪಿ ರಾಜಕಾರಣ ಮಾಡೋದು ಇನ್ನೇನು ಬೇರೆ ಬಟ್ಟಿಗೆ ಮಾಡ್ತೀವಿ ಜನರು ಬಡವರು ಕೆಲಸ ಮಾಡಲ್ಲ ಅವರು ರಾಜಕಾರಣ ಮಾಡೋದಷ್ಟೇ ಅಲ್ಲ ರಾಜ್ಯ ಕರ್ನಾಟಕದ ಶಾಂತಿಗೆ ಭದ್ರ ಆಗೋ ಸಾಧ್ಯತೆ ಯಾಕಂದ್ರೆ ಇಲ್ಲಿ ಕರ್ನಾಟಕದ ಶಾಂತಿಗೆ ಇಲ್ಲ ಪೊಲೀಸ್ ಶಾಂತಿ ಭದ್ರ ಆಗೋಲ್ಲ ಗುತ್ತಿಗೆದಾರ ಸಂಘದವ್ರಿಗೆ ಪತ್ರ ಬರ್ತಾರೆ ಗೌರ್ನರ್ಗೂ ಕೂಡ ಪತ್ರ ಬರೀತೀವಿ ನಮ್ಮ ಬಾಕಿನ ಚುಕ್ತ ಮಾಡಿದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ